ಎಲ್ಲರಿಗೂ ನಮಸ್ಕಾರಗಳು. ವಿಷಯ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣನ ಅಂತ್ಯ ಹೇಗಾಯಿತು ಎಂಬುದರ ಬಗ್ಗೆ. ಪ್ರಸ್ತಾವನೆ. ರಾಮಾಯಣವು ಭಾರತೀಯ ಪೌರಾಣಿಕ ಸಾಹಿತ್ಯದಲ್ಲಿ ಅತಿ ಪ್ರಭಾವಶಾಲಿ ಮಹಾಕಾವ್ಯ. ರಾಮನ ಕಥೆ ಧರ್ಮ, ತ್ಯಾಗ, ನೀತಿ ಮತ್ತು ನಿಷ್ಠೆಯ ಮಾದರಿಯಾಗಿದೆ. ಬಹುತೇಕರು ರಾಮಾಯಣದ ಆರಂಭದಿಂದ ರಾವಣನ ಸಂಹಾರದವರೆಗೂ ತಿಳಿದಿರುತ್ತಾರೆ. ಆದರೆ ರಾಮನ ಜೀವನದ ಅಂತಿಮ ಅಧ್ಯಾಯ, ಅವನು ಹೇಗೆ ಈ ಲೋಕವನ್ನು ತ್ಯಜಿಸಿದನು, ಯಾಕೆ ಅವನು ಜಲಸಮಾಧಿ ಪಡೆದನು ಮತ್ತು ಅದರ ಹಿಂದಿನ ತತ್ವಶಕ್ತಿ ಇವುಗಳನ್ನು ಅಪರೂಪವಾಗಿ ನೋಡೋಣ. ಶ್ರೀರಾಮಚಂದ್ರನ ಅವತಾರ ತಾತ್ಪರ್ಯವನ್ನು ನೋಡೋಣ. ರಾಮನು ವಿಷ್ಣುವಿನ ಏಳನೆಯ ಅವತಾರ. ತ್ರೇತಾಯುಗದಲ್ಲಿ ಅವನು ರಾವಣನ ಹಾಗೂ ಅಧರ್ಮದ ಅತಿಕ್ರಮಣವನ್ನು ನಾಶ ಮಾಡಲು ಭೂಮಿಗೆ ಅವತರಿಸಿದ. ಅವನು ಕೇವಲ ಒಬ್ಬ ರಾಜನಲ್ಲ, ಧರ್ಮದ ಸಂಕೇತ, ಪ್ರಜಾಪಾಲಕ, ಏಕಪತ್ನಿವ್ರತಸ್ಥ, ಆತ್ಮನಿಷ್ಠಾ ನಾಯಕ. ಅವನ ಜೀವನದ ಪ್ರತಿ ಹಂತವೂ ಮನುಷ್ಯರಿಗೆ ಮಾರ್ಗದರ್ಶಕನಾಗಿದ್ದ. ಆದರೆ ಅವನು ನಿಜವಾಗಿ ಮನುಷ್ಯನಂತೆ ಬಾಳಿದರೂ ಅವನು ನಿಜವಾದ ದೈವ ಸ್ವರೂಪಿ. ಹಾಗಾಗಿ ಅವನ ಅಂತ್ಯವು ಇತರರ ಮನುಷ್ಯರಂತೆ ಅಲ್ಲ, ಅದು ವಿಶೇಷವಾದ ಧ್ಯಾನಪೂರ್ಣ, ತತ್ವಮಯ, ದೈವಿಕ ಘಟನೆಯಾಗಿತ್ತು. ಶ್ರೀರಾಮಚಂದ್ರನ ಅಂತ್ಯದ ಆರಂಭ ಮತ್ತು ಕಾಲದೇವನ ಸಂದೇಶ. ರಾಮನು ಐಶ್ವರ್ಯಶಾಲಿ ಮತ್ತು ನೀತಿಯುತವಾದ ರಾಜ್ಯಭಾರ ನಡೆಸುತ್ತಿದ್ದ ಕಾಲದಲ್ಲಿ ಕಾಲದೇವನು ಅಂದರೆ ಯಮಧರ್ಮರಾಜನು ಅವನಿಗೆ ಸಂದೇಶ ನೀಡಲು ಬರುತ್ತಾನೆ. ಆದರೆ ಆ ಸಂದೇಶ ಗುಪ್ತವಾಗಿರಬೇಕೆಂದು ರಾಮನು ತೀರ್ಮಾನಿಸುತ್ತಾನೆ. ಹಾಗಾಗಿ ಯಾರೂ ಆ ಮಾತುಕತೆ ಎಚ್ಚರಿಸಬಾರದು, ಎಚ್ಚರಿಸಿದರೆ ಅವರು ತಕ್ಷಣ ಮೃತ್ಯುವನ್ನು ಹೊಂದಬೇಕು ಎಂದು ಆಜ್ಞೆ ನೀಡುತ್ತಾನೆ. ದುರ್ವಾಸ ಮುನಿಯ ಆಗಮನ ಮತ್ತು ಲಕ್ಷ್ಮಣನ ತ್ಯಾಗ. ಆಗ ಲಕ್ಷ್ಮಣನು ಆ ಕೊಠಡಿಯ ಗೇಟ್ ಕೀಪರ್ ಆಗಿ ನಿಂತಿರುತ್ತಾನೆ. ಆಗ ಆ ಸ್ಥಳಕ್ಕೆ ದುರ್ವಾಸ ಮುನಿಗಳು ಬರುತ್ತಾರೆ. ಅವರು ರಾಮನ ದರ್ಶನ ಮಾಡಬೇಕು, ವಿಳಂಬವಾದರೆ ಶಾಪ ಕೊಡುವುದಾಗಿ ಲಕ್ಷ್ಮಣನಿಗೆ ಎಚ್ಚರಿಸುತ್ತಾರೆ. ಆ ಸಂದರ್ಭದಲ್ಲಿ ಲಕ್ಷ್ಮಣನು ಧರ್ಮ ಸಂಕಟದಲ್ಲಿದ್ದು, ಒಂದು ಕಡೆ ರಾಮನ ಆದೇಶ, ಮತ್ತೊಂದು ಕಡೆ ಅತಿಥಿ ದೇವೋಭವ. ಅದರಿಂದ ರಾಮನ ಹಿತದರ್ಶನಕ್ಕಾಗಿ ಒಳಗೆ ಹೋಗಿದ. ರಾಮನ ಮಾತುಕತೆಗೆ ಭಂಗವಾಯಿತು. ಇದು ರಾಮನ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದಂತಾಯಿತು. ಲಕ್ಷ್ಮಣನ ತ್ಯಾಗ ಮತ್ತು ರಾಮನ ನೋವು. ಲಕ್ಷ್ಮಣನು ರಾಮನು ಕೊಟ್ಟ ಷರತ್ತು ಉಲ್ಲಂಘಿಸಿದ ಕಾರಣ ರಾಮನು ತನ್ನ ಧರ್ಮ ಸಂಯಮ ಉಳಿಸಿಕೊಳ್ಳಬೇಕಾದ ಕಾರಣದಿಂದಾಗಿ ಭಾವುಕರಾಗುತ್ತಾನೆ. ಆದರೆ ಲಕ್ಷ್ಮಣನು ಈ ಎಲ್ಲ ನೋವಿಗೂ ನಾನೇ ಕಾರಣ, ಇದನ್ನೆಲ್ಲ ನನ್ನ ಮೈಮೇಲೆ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ಆತನು ಅಯೋಧ್ಯೆಯಿಂದ ಹೊರಹೋಗಿ ಶರಾಯು ನದಿಗೆ ತೆರಳಿ ಗಂಭೀರ ಧ್ಯಾನದಲ್ಲಿ ಲೀನನಾಗಿ ಜಲಸಮಾಧಿ ಪಡೆಯುತ್ತಾನೆ. ರಾಮನು ಲಕ್ಷ್ಮಣನ ಈ ತ್ಯಾಗದಿಂದ ತುಂಬಾ ನೋವುಪಟ್ಟು ತನ್ನ ತಮ್ಮನನ್ನು ತಾನೇ ಕಳೆದುಕೊಂಡೆ ಎಂಬ ನೋವಿನಿಂದ ತುಂಬಾ ದುಃಖಿತನಾಗುತ್ತಾನೆ. ಶ್ರೀರಾಮಚಂದ್ರನ ತೀರ್ಮಾನ ಮತ್ತು ಲೋಕತ್ಯಾಗ. ಲಕ್ಷ್ಮಣನ ತ್ಯಾಗದ ನಂತರ ಶ್ರೀರಾಮನು ಆತ್ಮಚಿಂತನೆ ಮಾಡುತ್ತಾ ತಾನು ಈ ಲೋಕದಲ್ಲಿ ಮಾಡಿದ ಕಾರ್ಯಗಳು ಅಧರ್ಮವಧೆ, ಪ್ರಜಾಪಾಲನೆ, ಧರ್ಮಸ್ಥಾಪನೆ ಪೂರೈಸಲಾಗಿದೆ ಎಂಬ ತೀರ್ಮಾನಕ್ಕೆ ಬರುತ್ತಾನೆ. ತನ್ನ ಅವತಾರದ ಗುರಿ ತೀರಿದ ನಂತರ ಇನ್ನು ತನ್ನ ಈ ಭೌತಿಕ ಶರೀರವನ್ನು ತ್ಯಜಿಸಿ ವೈಕುಂಠಕ್ಕೆ ಹಿಂದಿರುಗಬೇಕೆಂದು ನಿರ್ಧರಿಸುತ್ತಾನೆ. ಅವನು ಪ್ರಜೆಗಳ ಮುಂದೆ ಬಂದು ತಾನು ಲೋಕ ತ್ಯಜಿಸಲು ಹೊರಡುತ್ತಿದ್ದೇನೆ ಎಂದು ಘೋಷಿಸುತ್ತಾನೆ. ಈ ಸುದ್ದಿ ಇಡೀ ಅಯೋಧ್ಯೆಯ ಭಕ್ತರಿಗೆ ಆಘಾತವನ್ನುಂಟು ಮಾಡುತ್ತದೆ. ಕೆಲವರು ರಾಮನೊಂದಿಗೆ ಜೀವನ ತ್ಯಜಿಸುವ ನಿರ್ಧಾರವನ್ನೂ ತೆಗೆದುಕೊಳ್ಳುತ್ತಾರೆ. ರಾಮನ ವೈಕುಂಠ ಪ್ರವೇಶ ಮತ್ತು ದೈವಿಕ ಶುದ್ಧೀಕರಣ. ರಾಮನು ತನ್ನ ಮಂತ್ರಿಗಳೊಂದಿಗೆ, ಸಹೋದರ ಭರತ ಮತ್ತು ಶತ್ರುಘ್ನರೊಂದಿಗೆ, ಹನುಮಂತನೊಂದಿಗೆ ಶರಾಯು ನದಿಗೆ ತೆರಳುತ್ತಾನೆ. ಆತನು ಎಲ್ಲರಿಗೂ ಧರ್ಮೋಪದೇಶ ನೀಡುತ್ತಾನೆ. ಅನೇಕ ಭಕ್ತರು ರಾಮನೊಡನೆ ಶರಾಯು ನದಿಗೆ ಇಳಿಯುತ್ತಾರೆ. ರಾಮನು ನದಿಯ ತೀರದಲ್ಲಿ ತನ್ನ ದೈವ ಸ್ವರೂಪವನ್ನು ತಾಳುತ್ತಾನೆ. ಅವನು ಶರಾಯು ನದಿಯಲ್ಲಿ ಲೀನನಾಗುತ್ತಾನೆ. ಈ ಲೀನತೆ ಕ್ಷಣದಲ್ಲಿ ದೇವತೆಗಳು ಆಕಾಶದಲ್ಲಿ ಪ್ರತ್ಯಕ್ಷರಾಗುತ್ತಾರೆ. ರಾಮನು ತನ್ನ ಮಾನವ ಶರೀರವನ್ನು ತ್ಯಜಿಸಿ ವಿಷ್ಣುವಿನ ರೂಪದಲ್ಲಿ ವೈಕುಂಠಕ್ಕೆ ಪ್ರವೇಶಿಸುತ್ತಾನೆ. ಇದು ಮೋಕ್ಷದ ಅತ್ಯುನ್ನತ ಪ್ರಕಾರ, ದೈವಿಕ ಜಲಸಮಾಧಿ. ಶ್ರೀರಾಮಚಂದ್ರನು ಹನುಮಂತನನ್ನು ಇಡೀ ಯುಗಗಳಿಗೂ ಭೂಲೋಕದಲ್ಲಿ ಇರಲು ಅನುಗ್ರಹಿಸುವ ವೇಳೆ. ಇಡೀ ಘಟನೆಯಲ್ಲಿ ಮಹತ್ವಪೂರ್ಣ ಪಾಠವೆಂದರೆ ರಾಮನು ಹನುಮಂತನಿಗೆ ಆಶೀರ್ವಾದ ನೀಡುತ್ತಾನೆ. ನೀನು ಯಾವಾಗಲೂ ನನ್ನ ನಾಮಜಪದಲ್ಲಿ ತೊಡಗಿರಬೇಕು. ನನ್ನ ಹೆಸರು ಇರುವ ತನಕ ನೀನು ಭೂಲೋಕದಲ್ಲಿ ಜೀವಂತನಾಗಿರುತ್ತೀಯ. ಹನುಮಂತನ ಈ ವರದಿಂದಾಗಿ ಹಿಂದೂ ಧರ್ಮದ ಪ್ರಕಾರ ಅವನು ಇಲ್ಲಿಯವರೆಗೂ ಜೀವಂತನಾಗಿ ಭಕ್ತರಿಗೆ ನೆರವಾಗುತ್ತಿರುವನು ಎಂಬ ನಂಬಿಕೆ ಇದೆ.
ಈ ಕಥೆಯ ಉಪಸಂಹಾರ: ರಾಮನು ನಮಗೆ ತೋರಿಸಿದ ಜೀವನವು ಕೇವಲ ಒಂದು ಕಥೆಯಲ್ಲ, ಅದು ಧರ್ಮದ ಪ್ರಾತಿನಿಧ್ಯವಾಗಿದೆ. ರಾಮನ ಅಂತ್ಯವು ಆತನ ಜೀವಿತದ ಗಂಭೀರವಾದ ಪಾಠಗಳಿಗೆ ತಲೆಯೂರಿಸುತ್ತವೆ. ತ್ಯಾಗ, ನಿಷ್ಠೆ, ಶುದ್ಧತೆ, ಭಕ್ತಿ, ಧರ್ಮ ಇವೆಲ್ಲವೂ ರಾಮನ ಅಂತ್ಯದ ಭಾಗಗಳಾಗಿವೆ. ಈ ಘಟನೆಯು ಕೇವಲ ಪೌರಾಣಿಕ ಪ್ರಸಂಗವಲ್ಲ, ಅದು ಆತ್ಮತತ್ವದ ಚಿಹ್ನೆಯೂ ಹೌದು. ರಾಮನು ಜಯಿಸಿದ್ದು ರಾವಣನನ್ನು ಮಾತ್ರವಲ್ಲ, ಆತನು ಜಯಿಸಿದ್ದು ತನ್ನ ಸ್ವಂತ ಇಚ್ಛೆ, ಅಭಿಮಾನ, ಸಂಬಂಧಗಳು ಇವುಗಳನ್ನು ತ್ಯಜಿಸಿ ಶುದ್ಧತೆಯ ಮಾರ್ಗದಲ್ಲಿ ಸಾಗಿದ ದೈವ ಸ್ವರೂಪನಾಗಿದ್ದಾನೆ.